ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat. Friend, ಇದು ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆಯೂ ಸಹ ಇದು ಕಟ್ತಾ ಇದ್ದಾರೆ. ಇದು Part 3ನಲ್ಲಿ ಯಾವ್ಯಾವ ಜಾಗದಲ್ಲಿ ಕಟ್ತಾರೆ, ಯಾವ ಜಾಗದಲ್ಲಿ ರೆಡಿ ಆಗಿದ್ದಾವೆ, ಯಾವ ಜಾಗದಲ್ಲಿ ಫ್ಲ್ಯಾಟ್ಗಳು ಕೊಡ್ತಾ ಇದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ Part 2ನಲ್ಲಿ. ಈ ನಿನ್ನೆ ಒಂದು Part 1ನಲ್ಲಿ ನಿಮಗೆ ಯಾವ ಥರ ತಗೊಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಫ್ಲ್ಯಾಟ್ ರೇಟ್ ಎಷ್ಟು ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದೆ. ಇದು Part 2. Part 2ನಲ್ಲಿ ನಿಮಗೆ ಮುಂದಿನ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ ನೀವು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ನೆಕ್ಸ್ಟ್ ನಿನ್ನೆ ತಿಳಿಸಿದ್ದು ಕೊನೆ ಭಾಗದಲ್ಲಿ ಹೇಳ್ತೀನಿ. ನಿಮಗೆ ಫ್ಲ್ಯಾಟಿನ ರೇಟ್ ಎಷ್ಟಾಗುತ್ತೆ ಅಂತ ತಿಳಿಸಿದೆ. 13,20,000 ಪ್ಲಸ್ ಇಲ್ಲಿ ಸಬ್ಸಿಡಿ ಹೊರತುಪಡಿಸಿ ಎಲ್ಲರಿಗೂ ಸಹ ಜನರಲ್ ಕ್ಯಾಟಗರಿಗೆ 10.5 ಲಕ್ಷ ರೂಪಾಯಿ ಮತ್ತು SC, ST ಅವರಿಗೆ 9,70,000 ರೂಪಾಯಿ ಬೀಳುತ್ತೆ ಫ್ರೆಂಡ್. ಇದು ಸಬ್ಸಿಡಿ ಹೊರತುಪಡಿಸಿ. ಸಂಪೂರ್ಣ ವಿವರ ಎಲ್ಲ ನಿನ್ನೆ ವೀಡಿಯೋದಲ್ಲಿ ಕೊಟ್ಟಿದ್ದೀನಿ. ನಿನ್ನೆ ವೀಡಿಯೋದಲ್ಲಿ ನೀವು ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಬೋದು. ಈಗ ನೆಕ್ಸ್ಟ್ ಪ್ರೊಸೆಸಲ್ಲಿ ಏನಪ್ಪ ಅಂತಂದರೆ, ನೀವು 50,000 ಕಟ್ಟಿರ್ತೀರ, ಫ್ಲ್ಯಾಟ್ ತಗೊಂಡಿರ್ತೀರ, ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರ್ತೀರ. ಎಲ್ಲ ಫ್ಲ್ಯಾಟ್ ಬುಕ್ ಮಾಡ್ಕೊಂಡು ನೆಕ್ಸ್ಟ್ ಪ್ರೊಸೆಸಲ್ಲಿ ಸ್ವಲ್ಪ ದಿನ ನಂತರ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ನೀವು ತಂದು ಹ್ಯಾಂಡ್ ಓವರ್ ಕೊಡಿ ಅಂತ ಇಲ್ಲಿ ಕೇಳ್ತಾರೆ. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಹ್ಯಾಂಡ್ ಓವರ್ ಕೊಡಬೇಕು. ಇಲ್ಲ ಆಫೀಸರ್ ಅಲ್ಲೇ ಇದ್ರೆ ಅಲ್ಲೇ ತಾಳಂತಾರೆ, ತಾಂತಾರೆ. ಫ್ರೆಂಡ್, ಇಲ್ಲಿ ಈ ಏನೇನು ಡಾಕ್ಯುಮೆಂಟ್ಸ್ ತಾಂತಾರೆ ಅಂದರೆ, ನೋಡಿ, ನೀವು ಬ್ಯಾಂಕ್ ಲೋನ್ ಪ್ರೊಸೆಸ್ಸಿಗೆ ಅವರು ರಾಜೀವ್ ಗಾಂಧಿ ವಸತಿ ನಿಮಗೆ ಫೋಟೋ ಒಂದು ನಾಲ್ಕೈದು ಫೋಟೋಗಳು ಸಮೇತ ಇಸ್ಕೊತಾರೆ. ನಂತರ ನಿಮ್ಮ ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು, ರೇಷನ್ ಕಾರ್ಡು ಮತ್ತು ನೀವು ಅರ್ಜಿ ಸಲ್ಲಿಸಿರ್ತಾರಲ್ಲ ಅದು ಅಕ್ನಾಲೆಜ್ಮೆಂಟ್ ಕಾಪಿ ಮತ್ತು ತಾತ್ಕಾಲಿಕ ಹಂಚಿಕೆ ಪತ್ರ. ನೀವು ಏನು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರ್ತೀರಲ್ಲ, ಅದು ತಾತ್ಕಾಲಿಕ ಹಂಚಿಕೆ ಪತ್ರ ಇಷ್ಟು ತಾಂತಾರೆ. ನಂತರ ನಿಮ್ಮ ನಾಮಿನಿ, ನೀವು ಯಾರು ನಾಮಿನಿ ಅಂತ ಕೊಡ್ತೀರಾ, ನಿಮ್ಮ ಮಿಸ್ಸಸ್ ಕೊಡ್ಬೋದು ಅಥವಾ ನಿಮ್ಮ ಯಜಮಾನ್ರು, ಮಿಸ್ಸಸ್ ಹೆಸರಲ್ಲಿ ಕಡೆ ಯಜಮಾನ್ರು ಆದ್ರೂ ಕೊಡ್ಬೋದು. ಅವರ ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಪಾನ್ ಕಾರ್ಡು, ಇಷ್ಟು ಡಾಕ್ಯುಮೆಂಟ್ಸ್ ಅವರು ಎಲ್ಲ ಕೊಟ್ಟು ಎಲ್ಲ ಒಂದು ಮೂರು ಮೂರು ಸೆಟ್ಟು ಜೆರಾಕ್ಸಲ್ಲಿ ತಗೊಂಡು ಅವರು ಈಸ್ಕೊತಾರೆ. ಫ್ರೆಂಡ್, ಒಂದು ಮೂರು ನಾಲ್ಕು ಸೆಟ್ಟಲ್ಲಿ ನೀವು ಕೊಡಬೇಕಾಗುತ್ತೆ. ಒಪ್ಸಾದ ನಂತರ ನಿಮಗೆ ಫ್ಲ್ಯಾಟ್ 80% ಇಲ್ಲ 70% ಆದಮೇಲೆ ನಿಮಗೆ ಬ್ಯಾಂಕ್ ಲೋನ್ಗೆ ಅವರೇ ಫೋನ್ ಮಾಡ್ತಾರೆ. ಬ್ಯಾಂಕ್ನವರು ನಿಮಗೆ ಲೋನು ಪ್ರೊಸೆಸ್ಸಲ್ಲಿ ಫೋನ್ ಮಾಡ್ತಾರೆ. ಈಗ ನಿಮಗೆ ಬ್ಯಾಂಕ್ ಲೋನ್ ಫೋನ್ ಮಾಡಿದಾಗ ನೀವು ಅಲ್ಲಿ ಬ್ಯಾಂಕ್ ಹತ್ರ ಹೋಗಿ ವಿಸಿಟ್ ಮಾಡಿ, ನೀವು ಬೇಕಾದ್ರೆ ಅಲ್ಲಿ ಎಲ್ಲ ಇದ್ರ ಬಗ್ಗೆ ಎಷ್ಟು ಇಂಟ್ರೆಸ್ಟು, ಎಷ್ಟು ನಮಗೆ ಲೋನ್ ಆಗುತ್ತೆ, ಪ್ರತಿಯೊಂದು ಡೀಟೇಲ್ಸ್ ಅಲ್ಲಿ ನೀವು ಕೇಳ್ಕೊಬೋದು. ಫ್ರೆಂಡ್, ಇದು ಇಷ್ಟು ಮಾಹಿತಿ ಆಗುತ್ತೆ. ನಂತರ ನಿಮಗೆ ಬ್ಯಾಂಕು ಸಾಲದ ಮೇಳ, ಇಲ್ಲಿ ಸಾಲದ ಮೇಳ ಅಂತ ಆಯಾ ಫ್ಲ್ಯಾಟ್ ನೀವು ಬುಕ್ ಮಾಡ್ಕೊಂಡಿರ್ತೀರ, ಅದೇ ಜಾಗದಲ್ಲಿ ಸಾಲದ ಮೇಳ ಏರ್ಪಡಿಸ್ತಾರೆ. ಆ ಏರ್ಪಡಿಸಿದಾಗ ಸಹ ನೀವು ತಿಳ್ಕೊಂಡು ಒಂದು ಐದಾರು ಏಳು ಎಂಟು ಬಂದಿದ್ದಾವೆ. ಇತ್ತೀಚೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಹ ಬಂದಿದೆ, ಎಲ್ಲ ಇರ್ತವೆ. ನೀವೆಲ್ಲ ತಿಳ್ಕೊಂಡು ನಿಮ್ಗೆ ಯಾವ ಬ್ಯಾಂಕಲ್ಲಿ ಇಷ್ಟ ಆಗುತ್ತೋ ಆ ಬ್ಯಾಂಕಲ್ಲಿ ನೀವು ಇಂಟ್ರೆಸ್ಟ್ ಎಲ್ಲಿ ಕಮ್ಮಿ ಇರುತ್ತೋ ಆ ಬ್ಯಾಂಕಲ್ಲಿ ಹೋಗಿ ನೀವು ಲೋನ್ಗಳು ಮಾಡಿಸ್ಕೋಬೋದು ಅಂತ ನಾವು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ನಿಮಗೆ 50,000 ರೂಪಾಯಿ ಕಟ್ಟೋದು ಡೌನ್ ಪೇಮೆಂಟು. ನಿಮ್ಮ ಏನು ಇರುತ್ತೋ ಅದ್ರ ಮೇಲೆ ನಿಮಗೆ ಲೋನ್ ಪ್ರೊಸೆಸ್ ಆಗುತ್ತೆ. ಮಿನಿಮಮ್ ಅಂದಾಜು ಕೇಳಿದ್ರೆ ಸಹ ಎಷ್ಟು ಆಗ್ಬೋದು ಅಂದಾಜು ಅಂದರೆ, ಈಗ ಒಂದು 10.5 ಲಕ್ಷದಲ್ಲಿ ನಿಮಗೆ ಒಂದು 7 ಲಕ್ಷ, 8 ಲಕ್ಷ ಆಗ್ಬೋದು. ಅದಾದಮೇಲೆ ಬ್ಯಾಲೆನ್ಸ್ ಏನಾರು ಇದ್ದರೆ ನಿಮಗೆ, ಈಗ ಒಬ್ಬೊಬ್ಬರಿಗೆ 6 ಲಕ್ಷ ಆಗುತ್ತೆ, 7 ಲಕ್ಷ ಆಗುತ್ತೆ. ಈ ಥರ ಏನಾರು ಆದರೆ, ಕಟ್ಟ ಅಮೌಂಟ್ ಇದ್ದರೆ ನಿಮಗೆ ಕಟ್ಕೊಂಡು ನೀವು ಸ್ವಾಧೀನ ಪತ್ರ ಪಡ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ನೋಡಿ, ನಿಮಗೆ ಸ್ಟಾರ್ಟಿಂಗೇ ನಿಮಗೆ ಮೊದಲಿಗೆ ಅಮೌಂಟ್ ಎಲ್ಲ ಕಟ್ಟಿರ್ತೀರ. ಫ್ಲ್ಯಾಟ್ ಏನಾದ್ರು ರೆಡಿ ಆಗಿದ್ದರೆ, ನೀವು ಮನೆಗೆ ಹೋಗ್ತೀನಿ ಅಂದರೆ ನಿಮಗೆ ಒಂದು ಸ್ವಾಧೀನ ಪತ್ರ ಕೊಡ್ತಾರೆ. ಸ್ವಾಧೀನ ಪತ್ರ ತೋರಿಸ್ಕೊಂಡು ನೀವು ಅಲ್ಲಿ ವಾಸವಾಗಿರ್ಬೋದು. ನಂತರ ನಿಮಗೆ ರಿಜಿಸ್ಟ್ರೇಷನ್ಗೆ ಅವರೇ ಕರೀತಾರೆ. ಆ ಡೇಟಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಈ ಸದ್ಯಕ್ಕೆ ಇಷ್ಟೆಲ್ಲ ನಿಮಗೆ ವಿವರ ಸಿಗುತ್ತೆ. ಬ್ಯಾಂಕ್ ಲೋನ್ ನೀವು 50,000 ಕಟ್ಟಿದ್ರೆ ಸಾಕು. ಬ್ಯಾಲೆನ್ಸ್ ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಫುಲ್ ಲೋನ್ ಆದರೆ ಏನು ಸಮಸ್ಯೆ ಇರಲ್ಲ. ಫುಲ್ ಲೋನ್ ಆದರೂ ಸಹ ನಿಮಗೆ ಅಲ್ಲೇ ಇದು ಮಾಡ್ತಾರೆ. ರಿಜಿಸ್ಟ್ರೇಷನ್ ಖರ್ಚು ಒಂದು 50,000 ರೂಪಾಯಿಂದ ಹತ್ತತ್ರ ಬರುತ್ತೆ. ರಿಜಿಸ್ಟ್ರೇಷನ್ ನೀವು ಏನು ಮಾಡಿಸ್ತಿರ್ತೀವಿ, ಅದು ಎಷ್ಟೋ ದುಡ್ಡು ಅಮೌಂಟ್ ಇರುತ್ತೆ. ಅದು ರಿಜಿಸ್ಟ್ರೇಷನ್ ಸ್ವಂತ ಖರ್ಚಿನಲ್ಲೇ ನೀವು ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಬ್ಯಾಂಕ್ ಲೋನ್ ಜಾಸ್ತಿ ಮಾಡಿಸ್ಕೊಂಡು ಇಲ್ಲಿ ಮಾಡ್ಕೋಬೋದು. ನೆಕ್ಸ್ಟ್ ನೋಡೋದಾದರೆ, ನಿಮಗೆಲ್ಲ ಕ್ಲಿಯರೆನ್ಸಾಗಿ ಆಯಿತು ಅಂದರೆ, ನಿಮಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ನಂತರ ನಿಮ್ಮ ಆ ಫ್ಲ್ಯಾಟ್ಗಳು ಏನಾದ್ರು ರೆಡಿ ಇದ್ದರೆ ನಿಮಗೆ ಅಲ್ಲಿ ಸ್ವಾಧೀನ ಪತ್ರ ತಗೊಂಡು ನೀವು ವಾಸವಾಗಿರ್ಬೋದು. ಇದು 1BHK flat full total ನಿಮಗೆ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ನೋಡಿ, 1BHK flat ನೀವೇನೇ ತಗೊಂಡ್ರು ಸಹ ರಾಜೀವ್ ಗಾಂಧಿ ವಸತಿ ನಿಗಮದಿಂದನೇ ನೀವು ತಗೊಬೇಕಾಗುತ್ತೆ. ಮಧ್ಯವರ್ತಿಗಳ ಮುಖಾಂತರ ನೀವು ಹೋಗಕ್ಕೆ ಹೋಗ್ಬೇಡಿ. ಯಾಕೆಂದರೆ ನೀವು ಗೊತ್ತಿಲ್ಲ ಅಂದರೆ ನಿಮ್ಮ ಡೀಟೇಲ್ಸ್ ನಮ್ಮ ವೀಡಿಯೋಗಳಲ್ಲಿ ಸಾಕಷ್ಟು ಕಡೆ ಅಡ್ರೆಸ್ ಇರುತ್ತೆ. ಅಡ್ರೆಸ್ ಮುಖಾಂತರ ಕೊಟ್ಟಿರ್ತೀವಿ. ಇಲ್ಲ ಅಂದರೆ ನಿಮಗೆ ಲಿಂಕ್ ನಾನು ತೋರಿಸ್ತಾ ಇರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅದರಲ್ಲಿ ಫೋನ್ ನಂಬರ್ ಇರುತ್ತೆ, ಅಡ್ರೆಸ್ ಇರುತ್ತೆ, ನೀವು ಹೋಗಿ ಇರ್ಬೋದು. ನಿಮ್ಮ ಹತ್ತಿರ ಮೆಜೆಸ್ಟಿಕ್ ಇರುವಂತಹ ಕಾವೇರಿ ಭವನ, ಕಾವೇರಿ ಭವನ ಹತ್ರ 8ನೇ ಫ್ಲೋರ್, 9ನೇ ಫ್ಲೋರಲ್ಲಿ ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮ ಆಫೀಸ್ ಇರುತ್ತೆ. ಅಲ್ಲಿ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಅಲ್ಲೇ ಸಿಗುತ್ತೆ. ಅಲ್ಲಿ ನೀವು ವಿಸಿಟ್ ಮಾಡಿ ಪ್ರತಿಯೊಂದು ಡೀಟೇಲ್ಸ್ ಅಲ್ಲಿ ಪಡ್ಕೋಬೋದು. ಮತ್ತು ಯಾವ ಫ್ಲ್ಯಾಟ್ಗಳು ಖಾಲಿ ಇದ್ದಾವೆ, ಎಲ್ಲಿದ್ದಾವೆ ಅಂತ ಎಲ್ಲ ವಿವರ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾರೆ. ನೀವು ಕಾವೇರಿ ಭವನದ ಹತ್ರ ಬರುವಂಥ ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಹೇಳ್ತೀನಿ. ನಿಮಗೆ ಏನೋ ಈ 1BHK ಫ್ಲ್ಯಾಟ್ಗಳು ನೀವೇನಾದ್ರು ಇಚ್ಛೆ ಇದ್ದರೆ ನೀವು ಸೆಲೆಕ್ಟ್ ಮಾಡ್ಕೊಂಡು ತಗೊಬೋದು. ನಿಮಗೆ ಪ್ರತಿಯೊಂದು ಇಲ್ಲಿ ಸೌಲಭ್ಯ, ಸರ್ಕಾರ ಪ್ರತಿಯೊಂದು ಸೌಲಭ್ಯ ಇಲ್ಲಿ ಕೊಡ್ತಾ ಇದೆ. ಇಂಟ್ರೆಸ್ಟ್ ಕಮ್ಮಿ ಮಾಡ್ತಾ ಬಡ್ಡಿ ಸಹಾಯಧನವೂ ಸಹ ಕೊಡ್ತಾ ಇದೆ. ಬಟ್ ಇಲ್ಲಿ ಸಬ್ಸಿಡಿನೂ ಸಹ ಕೊಡ್ತಾ ಇದೆ. ನಿಮಗೆ ಇಷ್ಟ ಇದ್ದರೆ, ನಿಮ್ಮ ಚಾಯ್ಸ್ ಏನಾರು ಇದ್ದರೆ, ನೀವು ಕಮೆಂಟಲ್ಲಿ ನಾವು ಹಾಕಿರೋದ್ರಿಂದ ಈ ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ಇಷ್ಟ ಇದ್ದರೆ ನೀವು ತಗೊಬೋದು. ಒಂದು ಸರಿ ತಾಳಕ್ಕಿಂತ ಮುಂಚೆ ನಿಮ್ಮ ಏರಿಯಾದಲ್ಲಿ ನಿಮಗೆ ಯಾವುದು ಬೇಕು ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲು ವಿಸಿಟ್ ಮಾಡಿ.
ನೀವು ನೋಡೋಕ್ಕೇನು ಅಲ್ಲಿ ಯಾರು ಪರ್ಮಿಷನ್ ಬೇಕಾಗಿಲ್ಲ. ಈ ಸರ್ಕಾರದ ಯೋಜನೆ ಆಗೋದ್ರಿಂದ ನೀವು ಆ ಜಾಗಕ್ಕೆ ನೋಡೋಕ್ಕೇನಿಲ್ಲ. ಅಲ್ಲಿ ಸೆಕ್ಯೂರಿಟಿ ಕೇಳ್ಕೊಂಡು ನೀವು ಹೋಗಿ ವಿಸಿಟ್ ಮಾಡಿ ಎಲ್ಲ ನೋಡ್ಕೋಬೋದು. ನೋಡ್ಕೊಂಡು ನಿಮ್ಗೆ ಇಷ್ಟ ಆದರೆ ನೀವು ಇಲ್ಲಿ ತಗೊಬೋದು ಅಂತ ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ತೀನಿ. ಈಗ ನೀವು ಈ ಒಂದು ಜಾಗದಲ್ಲಿ ಇಷ್ಟ ಆಗಿಲ್ಲ ಅಂದರೆ ಇನ್ನೊಂದು ಕಡೆ, ನಾನಾ ಕಡೆಯೂ ಇಲ್ಲಿ ಬೆಂಗಳೂರಿನಲ್ಲಿ ಫ್ಲ್ಯಾಟ್ಗಳು ರೆಡಿ ಆಗ್ತಾ ಇದ್ದಾವೆ ಸುಮಾರು. ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ. ಬೆಂಗಳೂರಿನಲ್ಲಿ ಎಷ್ಟು ಜಾಗದಲ್ಲಿ ಇದು ರೆಡಿ ಆಗ್ತಾ ಇದ್ದಾವೆ, ಯಾವ ಊರು ಸಮೇತನೂ ನಿಮಗೆ ಡೀಟೇಲ್ಸ್ ನಾನು ಕೊಡ್ತೀನಿ. ನೋಡಿ, ನಾನು ನಿಮಗೆ ವೆಬ್ಸೈಟು ಲಿಂಕು ಇಲ್ಲಿ ಕೊಡ್ತಾಯಿದ್ದೀನಿ. ನೀವು ವೆಬ್ಸೈಟ್ ಲಿಂಕ್ ಓಪನ್ ಮಾಡ್ಕೊಂಬಿಟ್ರೆ ನಿಮ್ಗೆ ಅಲ್ಲೇ ಡೀಟೇಲ್ಸ್ ಅದೆಲ್ಲ ಸಿಕ್ಕಿಬಿಡುತ್ತೆ. ಪ್ರತಿಯೊಂದು ಡೀಟೇಲ್ಸ್ ಅದರಲ್ಲೇ ಸಿಗುತ್ತೆ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಲಿಂಕ್ ಹಾಕಿರ್ತೀನಿ. ಫೋನ್ ನಂಬರ್ ಆಗಲಿ ಏನೇ ಆಗಲಿ ಪ್ರತಿಯೊಂದು ಅಂತ ಹೇಳ್ತೀನಿ. ಮತ್ತು ನಿಮಗೆ ಫೋನ್ ನಂಬರ್ ಕೊಡಿ ಸಹ ಅಂತ ಸಾಕಷ್ಟು ಸುಮಾರು ಒಂದು 4-5 ವರ್ಷದಿಂದನೂ ನಾನು ಕೇಳ್ತಾ ಇರ್ತಾರೆ. ನೋಡಿ, ನಾನು ಮಾಡ್ತಾ ಇರೋದು ಪ್ರಚಾರ ಸರ್ಕಾರದ ಯೋಜನೆ ಬಗ್ಗೆ ಅಷ್ಟೇ. ಇಲ್ಲಿ ನಿಮ್ಗೆ ಏನೇ ಬೇಕಾದರೂ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡ್ಬೋದು. ಫೋನ್ ನಂಬರ್ ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ, ಪ್ರತಿಯೊಂದು ಅಲ್ಲಿ ಕೊಟ್ಟಿರ್ತೀನಿ. ಹಾಗಾಗಿ ನಾನು ಇಲ್ಲಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಅಷ್ಟೇ. ಈಗ ಬಡ ಜನಗಳಿಗೆ ಒಂಚೂರು ಅನುಕೂಲ ಆಗಲಿ ಅಂತ ಈ ಮಾಹಿತಿ ನಾನು ಕೊಡ್ತೀನಿ ಅಷ್ಟು ಬಿಟ್ಟರೆ ಇನ್ನೇನು ಉದ್ದೇಶಪೂರ್ವಕಿಲ್ಲ. ನಾನು ಇದುವರೆಗೂ ಯಾರಿಗೂ ಫೋನ್ ನಂಬರ್ ಕೊಟ್ಟಿಲ್ಲ. ಅದೇ ಥರ ನನಗೆ ವಿಡಿಯೋ ಮಾಡೋಕ್ಕಾದ ಸಾಕಷ್ಟು ಜನ ಸಿಗ್ತಾರೆ, ಮಾತಾಡಿಸ್ತಾರೆ, ಫೋನ್ ನಂಬರ್ ಕೊಡ್ತಾರೆ. ಪ್ರತಿಯೊಬ್ಬರಿಗೆ ಯಾರಿಗೂ ಕೊಟ್ಟಿರೋಲ್ಲ. ಬಟ್ ನಾನು ಇಷ್ಟೇ ನಿಮ್ಗೆ ತಿಳಿಸೋದು, ನಿಮ್ಗೆ ಏನೇ ಒಂದು ವಿವರ ಬೇಕಾದರೂ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಸಂಪೂರ್ಣವಾಗಿ ನೀವು ಮಾಹಿತಿ ತಗೊಳ್ಳಿ. ಮಧ್ಯವರ್ತಿ ಮುಖಾಂತರ ನೀವು ಹೋಗ್ಬೋದು, ಹೋಗೋಕೆ ಹೋಗ್ಬೇಡಿ. ನಿಮಗೆ ಫ್ಲ್ಯಾಟ್ ಕೊಡಿಸ್ತೀನಿ, 10,000 ಕೊಡಿ, 20,000 ಕೊಡಿ, 5,000 ಕೊಡಿ, ಈ ಥರ ಕೇಳೋರ್ಗು ನೀವು ಹೋಗೋಕೆ ನೇರವಾಗಿ ನೀವು ವಿಸಿಟ್ ಮಾಡಿ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಪ್ರತಿಯೊಂದು ಡೀಟೇಲ್ಸ್ ತಗೊಳ್ಳಿ. ನಿಮ್ಗೆ ಹಂಗೂ ಇಲ್ಲ ಅಂದರೆ ನಮ್ಮ ಮುಖಾಂತರ ಕಮೆಂಟಲ್ಲಿ ಹಾಕಿ, ನಮಗೆ ಆದಷ್ಟು ಕಮೆಂಟ್ ಮುಖಾಂತರ ನಿಮಗೆ ಉತ್ತರ ಕೊಡ್ತೀನಿ. ನೋಡಿ, ನಿಮ್ಗೆ ಏನಿಲ್ಲ, ನಾನು ತೋರಿಸ್ತುವಂಥ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಅಥವಾ ನೀವೇ ಟೈಪ್ ಮಾಡ್ಕೊಂಡ್ಬಿಟ್ರೆ ನಿಮಗೆಲ್ಲ ಅದ್ರ ಬಗ್ಗೆ ಫುಲ್ ಮಾಹಿತಿ ನಿಮಗೆ ಸಿಕ್ಕೋಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನೆಕ್ಸ್ಟು ಬೆಂಗಳೂರಲ್ಲಿ ಯಾವ ಯಾವ ಜಾಗದಲ್ಲಿದ್ದಾವೆ, ಎಷ್ಟು ಫ್ಲೋರ್ಗಳು ಕಟ್ತಾ ಇದ್ದಾರೆ, ನಿಮ್ಮನ್ನು ಇನ್ನೂ ಮುಂದೆ ಕಟ್ತಾರೆ, ಇದ್ರ ಬಗ್ಗೆ 1 ಲಕ್ಷ ವಸತಿ ಯೋಜನೆ ಅಂದರೆ ಏನು, ಇದು ಯಾಕೆ 1 ಲಕ್ಷ ವಸತಿ ಯೋಜನೆ ಅಂತ ಇಟ್ಟರು? ಇಲ್ಲಿ ಸಾಕಷ್ಟು ಜನ ಕೇಳಿದ್ರು, 1 ಲಕ್ಷ ವಸತಿ ಮುಖ್ಯಮಂತ್ರಿ ವಸತಿ ಯೋಜನೆ ಅಂತಿರಲ್ಲ, ಆ ಮುಖ್ಯಮಂತ್ರಿ ಸರ್ ಅವರು 1 ಲಕ್ಷ ಕೊಡ್ತಾರೆ ಫ್ಲ್ಯಾಟು ಅಂತ ಇಲ್ಲಿ ಸಾಕಷ್ಟು ಕಮೆಂಟನ್ನು ಸಹ ಕೇಳಿದರು. ಅದು ಹೆಸರು ನಾನು ಇವತ್ತು ತಿಳಿಸ್ತೀನಿ ನೋಡಿ. 1 ಲಕ್ಷ ವಸತಿ ಯೋಜನೆ ಅನ್ನೋದು ಒಂದು ಹೆಸರು ಅದು. ಯಾಕೆಂದರೆ ಈ ಯೋಜನೆಯಲ್ಲಿ ಸುಮಾರು ನಮ್ಮ ಬೆಂಗಳೂರಿನಲ್ಲಿ 1 ಲಕ್ಷ ಮನೆ ನಿರ್ಮಾಣ ಮಾಡೋಕ್ಕೆ ಇದು 1 ಲಕ್ಷ ವಸತಿ ಯೋಜನೆ ಅಂತ ಇಲ್ಲಿ ಇಕ್ಕಿದ್ರು. 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಂತ ಇಲ್ಲಿ ಇಕ್ಕಿದ್ರು ನಮ್ಮ ಕರ್ನಾಟಕ ಸರ್ಕಾರ, ರಾಜೀವ್ ಗಾಂಧಿ ವಸತಿ ನಿಗಮ ಎರಡು ಸೇರಿ ಇದು ಈ ಯೋಜನೆ ಅಂತ ಹೇಳಿ ತಿಳಿಸಿದರು. ಬಟ್ ಇಲ್ಲಿ ನಾನಾ ಕಾರಣದಿಂದ ಇದು ಕೇವಲ 46,000 ಚಿಲ್ಲರೆ ಫ್ಲ್ಯಾಟ್ಗಳು ನಿರ್ಮಾಣ ಆಯ್ತವೆ. ಮುಂದಕ್ಕೆ ಇದೊಂದು ಸ್ವಲ್ಪ ಕಷ್ಟ ಅಂತ ಇದ್ದಾರೆ, ಗೊತ್ತಿಲ್ಲ. ಈ ಸದ್ಯಕ್ಕೆ 46,000 ಚಿಲ್ಲರೆ ಪೂರ್ಣ ಮಾಡಿ ಕೊಟ್ಟಾದ್ಮೇಲೆ ಅದು ಏನು ಯೋಚನೆ ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಇದು ನಿಮಗೆ ಈ ಸತಿ 1 ಲಕ್ಷ ವಸತಿ ಯೋಜನೆ ಅಂತ ಹೆಸರು ಬಂದಿರೋದು ಅಂತ ನಾನು ತಿಳಿಸ್ತೀನಿ. ಯಾಕೆಂದರೆ ಸಾಕಷ್ಟು ಕಮೆಂಟ್ಗಳು ಕೇಳ್ತಾ ಇದ್ದಾರೆ, ಸರ್, ಮುಖ್ಯಮಂತ್ರಿಯವರು 1 ಲಕ್ಷಕ್ಕೆ ಮನೆ ಕೊಡ್ತಾ ಇದ್ದಾರೆ ಅಂತ. ಅದು ಇದು ಹೆಸರು. ಆ ಯೋಜನೆಯೇ ಸಪ್ರೇಟಾಗಿದೆ. ಅದು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಇದು, ಅದು ಯೋಜನೆ ಸಪ್ರೇಟಾಗಿದೆ. ಇದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅನ್ನೋದು ಒಂದು ಹೆಸರು ಅಷ್ಟೇ. ಈ ಹೆಸರಲ್ಲಿ ನಾವು ಬೆಂಗಳೂರಿನಲ್ಲಿ 1 ಲಕ್ಷ ಮನೆಗಳು ನಿರ್ಮಾಣ ಮಾಡ್ತೀವಿ ಅಂತ ಸರ್ಕಾರ ತಿಳಿಸಿತ್ತು. ಆ ಹೆಸರು ಇದು ಇಕ್ಕಿದೆ ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ. Part 3ನಲ್ಲಿ ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗದಲ್ಲಿ ನಿರ್ಮಾಣ ಆಯ್ತವೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನಮಸ್ಕಾರ.